ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ.
ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಆಹಾ.
ನಮ್ಮ ಶಾಪ್ ಅಲ್ಲಿ ನಿಮಗೆ 250 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 50,000 rupees ವರೆಗೂ, 250 ರೂಪಾಯಿಂದ 50,000 ರೂಪಾಯಿ ಎಲ್ಲಾ ವಿಧವಾದ ಸ್ಯಾರೀಸ್, ಅಂದ್ರೆ ಗಿಫ್ಟಿಂಗ್ ಪರ್ಪಸ್ ಅಂತ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಎಲ್ಲಾ ವಿಧವಾದ ಸ್ಯಾರೀಸ್ ನಮ್ಮಲ್ಲಿ ಸಿಕ್ಕತ್ತೆ ನಿಮ್ಗೆ.
ಹಾಂ ಹಾಂ ಹಾಂ. ಎಸ್.
ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಆ ವೆರೈಟೀಸ್ ನಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಜೊತೆಗೆ ನಿಮಗೆ ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೀರಿರ್ತಾರೆ. ಜೊತೆಗೆ ಇಲ್ಲಿ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಅಪ್ಪಿ ತಪ್ಪಿ ನೀವೇನೋ ಕೇಳ್ಬಿಟ್ರೆ ಯಾವುದೇ ಕಾರಣಕ್ಕೂ ನಮ್ಮ ಶಾಪ್ ತೋರ್ಸಲ್ಲ, ನಿಮಗೆ ಕನ್ಫ್ಯೂಷನ್ ಮಾಡಿ ಬೇರೆ ಕಡೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಓಕೆ.
ಹಾಗಾಗಿ ನಮ್ಮ ಶಾಪ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದು Rajatha Complex, Bengaluru Chickpet Rajatha Complex.
ಹ್ಞೂ.
Rajatha Complex ಒಳಗಡೆ ಗ್ರೌಂಡ್ ಫ್ಲೋರ್ ಒಂದಿದೆ, ಫಸ್ಟ್ ಫ್ಲೋರ್ ಒಂದಿದೆ. ನಮ್ದು ಎರಡೇ ಶಾಪ್ ಬರುತ್ತೆ, ಎರಡು ಒಂದೇ ನೇಮಲ್ಲಿ ಇರುತ್ತೆ, ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲೇ ಇರುತ್ತೆ.
ಓಕೆ.
ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ.
ಹ್ಞೂ
ಜೊತೆಗೆ ಇನ್ನೊಂದು ಏನಂತಂದ್ರೆ ನಮ್ಮ ಶಾಪ್ ನೇಮ್ನ ಏನ್ ಮಾಡ್ತಾರೆ, ಈಗ ಬೇರೆ ಕಡೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರದ್ದೇ ಇದು ಬ್ರಾಂಚ್ ಅಂತಾರೆ. ನಮ್ದು ಯಾವುದೇ ರೀತಿಯ ಬ್ರಾಂಚಸ್ ಇಲ್ಲ, ಬೇರೆ ನೇಮಲ್ಲಿ ಬ್ರಾಂಚಸ್ ಇಲ್ಲ.
ಹ್ಞೂ. ಓಕೆ
ನಮ್ದು ಇರೋದು Rajatha Complex ಅಲ್ಲೇ ಎರಡು ಶಾಪ್ ಕೂಡ Rajatha Complex ಅಲ್ಲೇ. ಒಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್, ಒಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಎರಡು ಸೇಮ್ ನೇಮಲ್ಲೇ ಬರುತ್ತೆ, ಶುಭಲಕ್ಷ್ಮಿ ಅನ್ನೋದೇ ಬರುತ್ತೆ ನೇಮು. ಹಾಗಾಗಿ ಬನ್ನಿ ನೇರವಾಗಿ, ನಿಮ್ಗೇನ ಕನ್ಫ್ಯೂಷನ್ ಆದ್ರೆ ಆ ಸ್ಕ್ರೀನ್ ಮೇಲೆ ನಂಬರಿಗೆ ಕಾಲ್ ಮಾಡಿ. ಜೊತೆಗೆ Google map Link ಕೂಡ ನಿಮಗೆ ಯೂಟ್ಯೂಬ್ ಅಲ್ಲಿ ನಾವು ಕೊಟ್ಟಿರ್ತೀವಿ, ಆ ಲಿಂಕ್ ಯೂಸ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು. ಅಕಸ್ಮಾತ್ ಕನ್ಫ್ಯೂಷನ್ ಸ್ಕ್ರೀನ್ ಮೇಲೆ ನಂಬರ್ ನೇರವಾಗಿ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ.
okay sir, super sir.
ಬನ್ನಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ಇಂದ 2000 ರುಪೀಸ್ ಅಲ್ಲಿ ವೆರೈಟೀಸ್ ತೋರ್ತೀನಿ, ನೋಡೋಣ ಬನ್ನಿ.
ಹ್ಞೂ. Okay sir, super.
Madam ನೋಡಿ, ಈಗ ನಾನು ನಿಮಗೆ ತೋರ್ಸೋದು 1200 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ವಿಸ್ಕೋಸ್ ಸಾರಿ.
ಹ್ಞೂ. ಸರ್, ಆ್ಯಕ್ಚುಲ್ ಆಗಿದ್ದು ನನ್ನ ಪರ್ಸನಲ್ ಫೇವ್ರೇಟ್ ಸರ್. ರೀಸೆಂಟ್ ಟೈಮ್ಸಲ್ಲಿ ಏನೋ ಗೊತ್ತಿಲ್ಲ, ಡಿಫ್ರೆಂಟ್ ಆಗಿದೆ.
ಹೌದೌದು, ಬಟ್ಟೆ ಅಂತೂ ಬಹಳ ಚೆನ್ನಾಗಿದೆ, ಸೂಪರ್ ಆಗಿದೆ ಕ್ಲಾತ್.
ವಿಸ್ಕೋಸ್ ಸ್ಯಾರೀಸ್ಗಳು 1200 ರುಪೀಸ್.
ಹೌದು, ಬಾರ್ಡರ್ ಎಲ್ಲ ಸೀಕ್ವೆನ್ಸ್ ಬರುತ್ತೆ. ಇದು ಬಾರ್ಡರ್ ಬಂದು ಸೀಕ್ವೆನ್ಸ್ ಬಾರ್ಡರ್, ಬ್ಯೂಟಿಫುಲ್ ಆಗಿದೆ ಸಾರಿ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಡಿಸೈನ್ಸ್ ನಿಮಗೆ ಸುಮಾರು ಒಂದು 4ರಿಂದ 5 ಡಿಸೈನ್ ಬರುತ್ತೆ ಈ ಪ್ರೈಸ್ ಅಲ್ಲಿ.
ಓಕೆ.
ನೋಡಿ, ಒಂದೊಂದು ಡಿಸೈನ್ ಕೂಡ ಬಹಳ ಚೆನ್ನಾಗಿದೆ. ಈ ಸಲ ನಾನು ನಿಮಗೆ 1200 ರುಪೀಸ್ ಅಲ್ಲಿ ಒಂದು 3 ಡಿಸೈನ್ಸ್ ಕೊಡ್ತೀನಿ, 3 ಡಿಸೈನ್ ವೆರೈಟೀಸ್ ಕೊಡ್ತೀನಿ.
ಹ್ಞೂ ಹ್ಞೂ.
ನೋಡಿ, ಇದೆಲ್ಲ ಬಂದು 1200. ಈ ಇದರಲ್ಲಿ ನಿಮಗೆ ಒಂದು 4ರಿಂದ 5 ಡಿಸೈನ್ಸ್ ಇದೆ. ಇದೆಲ್ಲ ಬಂದು 1200. ನೋಡಿ, ವೆರೈಟೀಸ್ ಅಂತೂ ಸಖತ್ತಾಗಿದೆ.
ಗಾಯನ. ಓಕೆ.
ಇದೆಲ್ಲ ಬಂದು 1200.
ಸೊ ಫ್ರೆಂಡ್ಸ್, 1200 ರುಪೀಸ್ಗೆ the best collections. ಆ್ಯಕ್ಚುಲಾಗಿ main ವಿಷಯ ಏನಪ್ಪ ಅಂದರೆ, ಈ ಸತಿ ನಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿರೋ ಕಲೆಕ್ಷನ್ಸ್ಗಿಂತ ಈ ಸತಿ ಬೇರೆ ಕಲೆಕ್ಷನ್ಸೇ ಇದೆ.
beautiful ಸಾರಿ. ಹೌದು,
ಸೊ ಈ ಸತಿ 1200ಇಂದ ಎಷ್ಟು ರೂಪಾಯಿ ಅಂತ ಶುರು?
2000 ಬಿಲೋ ಕೊಡ್ತೀನಿ.
ಬಿಲೋ 2000, 1000ಇಂದ 2000 ಬಿಲೋದಲ್ಲಿ ಇರುವಂಥ ಕಲೆಕ್ಷನ್ಸ್ಗಳೆಲ್ಲ ತೋರಿಸ್ತಾ ಇದ್ರೆ, ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಡೆಫಿನೆಟಾಗಿ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು.
Yes
ಆ್ಯಂಡ್ ಮಿಕ್ಸ್ ಮ್ಯಾಚ್ ಮಾಡಿ 10 ಪೀಸ್ ಪರ್ಚೇಸ್ ಮಾಡ್ಕೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ನಮಗೆ 10% discounts ಕೂಡ ಅವೈಲೇಬಲ್ ಇರುತ್ತೆ.
yes yes, 10% discount common ಆಗಿ ಸಿಕ್ಕತ್ತೆ. ಅದು ಪ್ರತಿಯೊಬ್ಬರಿಗೂ ಆಲ್ರೆಡಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಏನ್ ವಾಚ್ ಮಾಡ್ತಾ ಇದಾರೆ ಪ್ರತಿಯೊಂದು ಕಸ್ಟಮರ್ಸ್ಗೂ ಗೊತ್ತಿರುತ್ತೆ.
ಹ್ಞೂ.
450 ರುಪೀಸ್ ಮೇಲೆ ತಗೊಂಡಿದ್ದಕ್ಕೆಲ್ಲ 10% ಅಡಿಷನಲ್ ಡಿಸ್ಕೌಂಟ್ ಇದೆ, ಕಾಮನ್ ಪ್ರತಿಯೊಬ್ಬರಿಗೂ ಗೊತ್ತು.
ಹಾಗಾಗಿ ನಾನು ಮೆನ್ಷನ್ ಮಾಡದೇ ಇದ್ರು ಕೂಡ ಅವರೇ ನೇರವಾಗಿ ಕೇಳ್ತಾ ಇದ್ದಾರೆ. ನಾನು ಖಂಡಿತವಾಗಿ ಅವ್ರು ಕೇಳಿಲ್ಲ ಅಂದ್ರೂ ಕೂಡ ನಾನು 10% ಅಡಿಷನಲ್ ಡಿಸ್ಕೌಂಟ್ ಕಾಮನ್ ಆಗಿ ಕೊಡ್ತಾ ಇದ್ದೀನಿ.
Super sir.
ನೋಡಿ, ಈಗ ಇನ್ನು ಕೆಲವರು ಅನ್ಕೊಂಡ್ಬಿಡ್ತಾರೆ 10% ಡಿಸ್ಕೌಂಟ್ ರೈಸ್ ಮಾಡಿ ಕೊಡ್ತಾರೆ ಅಂತ.
ಕಲೆಕ್ಷನ್ಸ್ ನೋಡೋಣ.
ದಯವಿಟ್ಟು ನೀವು ಬೇಕಾದ್ರೆ ಒಂದ್ ಕಡೆ ಅಲ್ಲ, 10 ಕಡೆ ನಾನು ಪ್ರೈಸ್ ಚೆಕ್ ಮಾಡಿ.
<laughs> ಕಂಪ್ಯಾರಿಟಿವ್ಲಿ.
ನಾನು ಏನಾದ್ರು ಆ ತರ ನಿಮಗೆ ಪ್ರೈಸ್ ರೈಸ್ ಮಾಡಿ ನಿಮಗೆ 10% ಅಡಿಷನಲ್ ಡಿಸ್ಕೌಂಟ್ ಕೊಡ್ತಾ ಇದೀನಿ ಅಂದ್ರೆ ನನ್ನ ಹತ್ರ ಬೈಯೇ ಮಾಡಬೇಡಿ ನೀವು. ನಿಮಗೆ ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ಮಾತ್ರ ಬೈ ಮಾಡಿ.
ಪರ್ಫೆಕ್ಟ್.
ನೋಡಿ, ಇದರಲ್ಲಿ ಇದು ಕೂಡ 1200ಗೆ ಕೊಡ್ತೀನಿ.
ಹಾಂ, ಆಕ್ಚುಲ್ ಆಗಿ ಈ ಸೀರೆ ಕೂಡ ಸೂಪರ್ ಆಗಿದೆ ಸರ್.
ಕ್ರೇಪ್ ಮೇಲೆ ಚೆಕ್ಸ್ ಇದೆ. ತುಂಬಾ
ಅಬೌವ್ 1000 ಮೇಲೆ ನಿಮ್ಮ ಬಡ್ಜೆಟ್ ಇತ್ತು ಅಂದರೆ ಫ್ರೆಂಡ್ಸ್, ಬ್ಯೂಟಿಫುಲ್ ಕಲೆಕ್ಷನ್ಸ್ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಅವೈಲೇಬಲ್ ಇದೆ. ಕಲರ್ಸ್ ಕಾಂಬಿನೇಷನ್ಸ್ ಆಗಲಿ, ವೆರೈಟೀಸ್ ಆಗಲಿ, ಎಲ್ಲನೂ ಬಂದ್ಬಿಟ್ಟು ಯುನೀಕ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಕಲರ್ಸ್ಗಳೆಲ್ಲ ನ್ಯೂ ಕಲರ್ಸ್,
ಸೊ ಸೆಲ್ಫು ಇದೆ, ಕಾಂಟ್ರಾಸ್ಟು ಇದೆ. ಯಾರಿಗೆ ಯಾವ್ದು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ನೋಡ್ತಾ ಇದ್ರೆ ನೋಡಿ.
ಎಲ್ಲ ಕಲರ್ಸ್ ಸಖತ್ತಾಗಿದೆ. ಬಟ್ ಇನ್ನೊಂದ್ ಏನಂತಂದ್ರೆ ಕಡಿಮೆ ರೇಟ್ಗೂ ಈ ತರ ಡಿಸೈನ್ ಸಿಕ್ಬೋದು, ಬಟ್ ಕ್ವಾಲಿಟಿ ಫೀಲ್ ಮಾಡಿ.
ಹೌದು, ಕ್ವಾಲಿಟಿ.
ಕ್ವಾಲಿಟಿ ಇರುತ್ತಲ್ವಾ ನಿಮ್ಗೆ, ಈ ತರ ಐಟಮ್ 800ಕ್ಕೂ ಕೊಡ್ಬೋದು, ಬಟ್ ಕ್ವಾಲಿಟಿ ನೋಡ್ ತಗೊಳ್ರಿ.
<laughs> ಖಂಡಿತ ಖಂಡಿತ,
ಯಾಕಂದ್ರೆ ನಿಮ್ಗೆ ಕ್ವಾಲಿಟಿ ಹೋಯ್ತು ಅಂದ್ರೆ ರೇಟ್ ಕೊಟ್ಟು ಏನ್ ಪ್ರಯೋಜನ?
ಕರೆಕ್ಟ್.
ನೋಡಿ, ಇದೊಂದು ಶಿಫಾನ್, ಇದು ಕೂಡ 1200.
ಈ ಸೀರೆ ಕೂಡ ಸೂಪರ್ ಆಗಿದೆ ಸರ್, ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿದೆ.
ಫುಲ್ ಫುಲ್ ರಿಚ್ ಆಗಿದೆ ಸಾರಿ, ತುಂಬಾ ಗ್ರ್ಯಾಂಡ್ ಆಗಿ ಬರುತ್ತೆ. ಇದು ಕೂಡ ನಿಮ್ಗೆ 1200 ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೇನೆ 1300 ರೂಪಾಯಿ ಒಂದು ಬಿಗ್ ಬಾರ್ಡರ್ ಬ್ರೊಕೆಟ್ ಸಾರಿ. ಬಹಳ ಚೆನ್ನಾಗಿದೆ ಸಾರಿ,
ಬ್ರೊಕೆಟ್ ಸ್ಯಾರಿ ಗ್ರ್ಯಾಂಡ್ ಆಗಿದೆ ಸರ್.
ಗ್ರ್ಯಾಂಡ್ ಆಗಿದೆ, ರಿಚ್ ಆಗಿದೆ.
ಹಾಂ,
ಬ್ಲೌಸು ಕೂಡ ಗ್ರ್ಯಾಂಡ್, ತುಂಬಾ ರಿಚ್ ಲುಕ್.
ಓಕೆ, ಬ್ರೊಕೆಟ್ ಬ್ಲೌಸೇ ಬಂದ್ಬಿಡುತ್ತೆ.
ನಾವು ಕೊಡೋದೆಲ್ಲ ಆಲ್ಮೋಸ್ಟ್ ಎಲ್ಲ ರಿಚ್ ಲುಕ್ ಬಿಡಿ, ಯಾವ್ದು ಕಾಮನ್ ತೋರ್ಸಲ್ಲ. ನೋಡಿ, ಇದ್ರ ಬೆಲೆ ಬಂದು 1300 ರೂಪಾಯಿ ಮಾತ್ರ ಆಗಿರುತ್ತೆ. ಎಸ್ ಮೇಡಮ್, ಕಲರ್ಸ್ಗಳಂತೂ ಸಖತ್ತಾಗಿದೆ.
1300, ಸೂಪರ್.
ಎಲ್ಲ ಪೇಸ್ಟಲ್ ಕಲರ್ಸೇ ಬರುತ್ತೆ ನಿಮ್ಗೆ.
ಚೇತು ಅಣ್ಣನ ಹತ್ರ ಹೋಗು, ತಗೋ.
ಇದೆಲ್ಲ ಬಂದು ಪೇಸ್ಟಲ್ ಕಲರ್ಸ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಕೂಡ ಪರ್ಚೇಸ್ ಮಾಡ್ಕೊಬೋದು. ಬ್ಯೂಟಿಫುಲ್ ಕಲೆಕ್ಷನ್ಸ್ ಆಗಿದೆ. ಸೊ ಒಂದೊಂದು ಒಂದೊಂದು ವೆರೈಟಿ ನೆವರ್ ಎವರ್ ಏನು ಹೇಳೋದು, ಮಿಸ್ಟು ಅಮೇಸಸ್ ಅಂತಲೇ ಹೇಳ್ಬೋದು.
ಸಖತ್ತಾಗಿದೆ ಸಾರಿ,
ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಕಲೆಕ್ಷನ್ಸ್ ಬಂದ್ಬಿಟ್ಟು ನಮ್ಮ ಕಂಚಿಗೂ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಕೊಡ್ತಾ ಇದ್ರೆ.
ಬಹಳ ಬಹಳ ಚೆನ್ನಾಗಿದೆ ಸಾರಿ ಇದು.
ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್ ಪ್ರೈಸ್.
ಬನ್ನಿ,
ಎಷ್ಟು ಸರ್ ಇದು?
1300 ರೂಪಾಯಿ ಮೇಡಮ್.
1300 ರುಪೀಸ್, 1300 ರೂಪಾಯಿ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ 1300.
ಯಾವುದೇ 1300. Okay okay.
ನೋಡಿ, ಇದು ಕೂಡ 1300 ರೂಪಾಯಿ.
ಹ್ಞೂ ಹ್ಞೂ ಸಾಫ್ಟ್ ಆಗಿದೆ ಅಲ್ಲ ಸರ್ ಸೀರೆಗಳೆಲ್ಲ?
ತುಂಬಾ ಸಾಫ್ಟ್ ಆಗಿದೆ ಇದು.
ಹಾಂ
ಇನ್ನೊಂದೇನಂದ್ರೆ ಈ ಫೋಲ್ಡಿಂಗ್ ಸ್ಟೈಲ್ ಈಗಿದೆ ಅಷ್ಟೇ.
ಹಾಂ,
ಬಟ್ ನೀವು ಕ್ಲಾತ್ ನಾನು ಅದಕ್ಕೆ ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಲ್ಲ, ಬನ್ನಿ ಫೀಲ್ ಮಾಡಿ ಟಚ್ ಮಾಡಿ ನೋಡಿ ತಗೊಳ್ಳಿ ಅಂತ ಏನ್ ಕೇಳ್ತೀನಿ ಅಂತಂದ್ರೆ, ಕ್ಲಾತ್ ನ ಬಂದು ಫೀಲ್ ಮಾಡಿ ನೀವು, ಅವಾಗಲೇ ನಿಮ್ಗೆ ಗೊತ್ತಾಗುತ್ತೆ.
ಓಕೆ, ಡನ್.
ಇದು ಕೂಡ 1300 ವೆರೈಟಿ ಸಖತ್ತಾಗಿದೆ.
ಕ್ಲಾತ್ ಅಂತೂ ಬೆಣ್ಣೆ ತರ ಇದೆ ನೋಡಿ. ಇಲ್ಲೇ ಫೋಲ್ಡ್ ಮಾಡಿ ತೋರಿಸ್ತೀನಿ ನಿಮ್ಗೆ.
<laughs> ಓಕೆ.
ಹಾಡಂತೂ ಬರೋದೇ ಇಲ್ಲ ನಿಮ್ಗೆ ಇದು ನೋಡಿ. ಇದೆಲ್ಲ ಬಂದು 1300 ರೂಪಾಯಿ ಆಗಿರುತ್ತೆ ನೋಡಿ.
1300.
ಇದೇ 1300 ಅಲ್ಲಿ ಇನ್ನೂ ಒಂದು ವೆರೈಟಿ ಕೊಡ್ತೀನಿ.
ವಾವ್.
ಇದಂತೂ ಮಸ್ತ್ ಐಟಮ್.
ವೈಟ್ ಬೇಸಿಸಲ್ಲಿ ಬರುತ್ತಲ್ಲವರ?
ಎಸ್ ಮೇಡಮ್, ಸಖತ್ತಾಗಿದೆ ಸಾರಿ ನೋಡಿ.
ವೈಟ್ ನಿಮ್ ಸರಿ.
ಪಲ್ಲು ಬಂದು ಫ್ಯಾನ್ಸಿ ಪಲ್ಲು,
ಹಾಂ,
ತುಂಬಾನೇ ವೆರೈಟಿ ಆಗಿದೆ. 1300.
1300. ಓಕೆ.
ನೋಡಿ,
ಕಲರ್ ಕಾಂಬಿನೇಷನ್ಸ್ ಎಲ್ಲ ಬಂದ್ಬಿಟ್ಟು ಯುನೀಕ್ ಆಗಿ ಮಾಡಿದ್ದಾರೆ.
ಆಗಿದೆ.
ಸೊ ಫ್ರೆಂಡ್ಸ್, ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳಂತೂ ಸೂಪರ್ ಆಗಿದೆ.
ಬ್ಯೂಟಿಫುಲ್ ವೆರೈಟೀಸ್.
ನಮ್ಗೆ ನೋಡ್ಲಿಕ್ಕೆ ಖುಷಿ ಆಗ್ತಾ ಇದೆ, ಅಷ್ಟು ಚೆನ್ನಾಗಿದೆ ಸಾರೀಸ್. ಇದು ಕೂಡ 1300. ಇದ್ರ ಜೊತೆಗೆ ಇನ್ನೊಂದು ಡಿಜಿಟಲ್ ಪ್ರಿಂಟ್ ಕೊಡ್ತೀನಿ 1300.
ಓಕೆ.
ಅದು ಕೂಡ ಮಸ್ತ್ ಆಗಿದೆ ಸರ್.
<laughs>
ನೋಡಿ, ಇದೆಲ್ಲ ಬಂದು ನಿಮಗೆ 1300 ಆಗುತ್ತೆ.
ಹಾಂ,
ಇದ್ರ ಜೊತೆನಲ್ಲಿ ಇದೊಂದು ಡಿಜಿಟಲ್ ಪ್ರಿಂಟ್ ಮಸ್ತ್ ಆಗಿದೆ.
ಎಸ್, ಡಿಜಿಟಲ್ ಪ್ರಿಂಟೆಡ್ ಸ್ಯಾರಿ ಇದು ಕೂಡ ಬೇಕಂದ್ರೆ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಇದರ ಪ್ರೈಸ್ ಕೂಡ ನಿಮಗೆ 1300 ರೇಂಜಲ್ಲೇ ಬರುತ್ತೆ.
ಇದು ಕೂಡ ನಿಮಗೆ ತುಂಬಾ ಗ್ರ್ಯಾಂಡ್ ಆಗಿ ಬರೋ ಸಾರಿ, ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಕೂಡ 1300.
ಎಸ್, ಆಲ್ಮೋಸ್ಟ್ ಈ ಸತಿ ನೀವು ತೋರಿಸ್ತಾ ಇರೋ ಎಲ್ಲ ಕಲೆಕ್ಷನ್ಸ್ ಡಿಫ್ರೆಂಟ್ ಅಂಡ್ ಯುನೀಕ್ ಆಗಿದೆ ಸರ್.
ಎಲ್ಲ ಡಿಫ್ರೆಂಟ್ ಮೇಡಮ್, ಕೊಡೋದೆಲ್ಲ ಡಿಫ್ರೆಂಟ್. ಯಾವುದು ಕಾಮನ್ ಒಂದ್ ಪೀಸ್ ಕೊಡಲ್ಲ ನಿಮ್ಗೆ. ನಮಗೆ ಯಾಕಂದ್ರೆ ನಮ್ಮ ಕಸ್ಟಮರ್ ಇಂಪಾರ್ಟೆಂಟು, ಜೊತೆ ನಮ್ಮನ್ನು ಹುಡುಕಿ ಬರ್ತಾರೆ ಕಸ್ಟಮರ್ಸ್. ಹಾಗಾಗಿ ನಾನು ಐಟಮ್ನ ಮಾತ್ರ ಡಿಫ್ರೆಂಟ್ ಆಗೇ ತರ್ತೀನಿ every week, every week different.
Okay,
ಇದ್ರ ಬೆಲೆನೂ ಕೂಡ 1300 ಆಗಿರುತ್ತೆ
ಸೂಪರ್ ಸರ್. ಸೊ ಇನ್ನು ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ. ಈ ಸ್ಯಾರೀಸ್ಗಳ ಬೆಲೆ ಬಂದ್ಬಿಟ್ಟು 1300 ರೂಪಾಯಿ ಇದಾಗಿರುತ್ತೆ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮಗೆ 1400 rupees, 100 rupees variation ತುಂಬಾ ವೆರೈಟೀಸ್ ಕೊಡ್ತೀನಿ ನಾನು ನಿಮಗೆ.
Dhyan ಬಾ.
ಇದು ಬಂದ್ರೆ 1400 ರೂಪಾಯಿ ಒಂದು ಬ್ಯೂಟಿಫುಲ್ ಸಾರಿ, ಟರ್ನಿಂಗ್ ಬಾರ್ಡ್ರು ತುಂಬಾ ಚೆನ್ನಾಗಿದೆ.
ಓಕೆ,
1400 ರೂಪಾಯಿ ಬರುತ್ತೆ ಇದು.
ವಾವ್.
1400 ಸಖತ್ತಾಗಿದೆ ವೆರೈಟಿ ಅಂತೂ. ಇದು ಟರ್ನಿಂಗ್ ಬಾರ್ಡ್ರು, ಇದರಲ್ಲಿ ಕಲರ್ಸ್ಗಳಂತೂ ಸೂಪರ್ ಸೂಪರ್ ಕಲರ್ಸ್.
ಸರ್, ಆಕ್ಚುಲಾಗಿ ಈ ಕಲೆಕ್ಷನ್ಸ್ ಬಗ್ಗೆ ನಾನು ಕೇಳಬೇಕು ಅಂದ್ಕೊಂಡಿದ್ದೆ. ಅದು ಹೇಗೆ ಸರ್ ಬಾರ್ಡರ್ ಬಂದ್ಬಿಟ್ಟು ಆ ಕಲರ್ಸ್ ಇಲ್ಲಿಗೂ ಇಲ್ಲಿಗೂ ಇದೇ ಆಗಿಲ್ಲ, ಅಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದೀರಾ?
ಹೌದು, ಇದು ಆ ತರ ಫಿಟ್ಟಿಂಗ್ ಬರುತ್ತೆ ನೋಡಿ.
ಹಾಂ.
ನೀಟ್ ಅಂಡ್ ಕ್ಲೀನ್ ಕಟಿಂಗ್ ಮಾಡಿ ಮಾಡ್ತಾರೆ.
ಓ ಓಕೆ ಓಕೆ, ಸಪ್ರೇಟ್ ಜರಿ ಮಾಡಿದ್ದೀರಾ ಅದನ್ನ?
ಯಾಕಂದ್ರೆ ಹೌದೌದು, ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ನೋಡಿ,
ಓಕೆ, ಪರ್ಫೆಕ್ಟ್ ಸರ್.
ಟರ್ನು ಮಾಡಿ ನೀಟಾಗಿ ಡಿಸೈನ್ ಮಾಡಿ ಕೊಟ್ಟಿರ್ತಾರೆ.
ಹಾಂ,
ಇದ್ರ ಬೆಲೆ ಬಂದು 1400 ರುಪೀಸ್ ಆಗಿದೆ ನೋಡಿ. ಕಲರ್ಸ್ಗಳಂತೂ ಸಖತ್ತಾಗಿದೆ.
ಸೊ ಟರ್ನಿಂಗ್ ಬಾರ್ಡರ್ ಫ್ರೆಂಡ್ಸ್, ನನಗೆ ಪರ್ಸ್ನಲ್ ಆಗಿ ಈ ಸೀರೆ ತುಂಬ ಇಷ್ಟ.
ಟರ್ನಿಂಗ್.
ಯೂಶುವಲ್ ಆಗಿ ಬಾರ್ಡರ್ ಸೀರೆಗಳಲ್ಲಿ ಕಲರ್ ಬಂದ್ಬಿಟ್ಟು ಇಲ್ಲಿಗೂ ಇಲ್ಲಿಗೂ ಮೇಲೆ ಮೇಲೆ ಹಾಗಿರುತ್ತೆ. ಬಟ್ ಹಾಗಲ್ಲದೆ ಇದು ಬಂದ್ಬಿಟ್ಟು ಅಷ್ಟು ಯುನೀಕ್ ಆಗಿ ಬ್ಯೂಟಿಫುಲ್ ಆಗಿ ನೇಯ್ದಿದ್ದಾರೆ.
ಹೌದು
ಸೊ ಈ ಸೀರೆಗಳ ಬೆಲೆ ಬಂದ್ಬಿಟ್ಟು ನಿಮಗೆ 1400 ರೂಪಾಯಿ ಆಗಿರುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದು ಕೂಡ 1400 ರೂಪಾಯಿ.
ಸರ್, ನೀವು ಸ್ವಲ್ಪ ಜೋರಾಗಿ ಮಾತಾಡಿ.
ಇದು ಕೂಡ 1400 ಬರುತ್ತೆ
ಓಕೆ.
ನೋಡಿ. ಈ ವೆರೈಟಿ ಕೂಡ 1400 ಬರುತ್ತೆ. ಇದು ಒಂದು ನ್ಯೂ ಡಿಸೈನ್ ಮೇಡಮ್.
ಹಾಂ, ಓಕೆ,
ಇದು ಬಹಳ ಚೆನ್ನಾಗಿದೆ, ವೆರೈಟಿ ಆಗಿದೆ, ಡಿಫ್ರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ.
ಸೂಪರ್.
ಬ್ಲೌಸ್ ಅಂತೂ ಸೂಪರ್ ಆಗಿದೆ ನೋಡಿ. ಇದು ಬಂದು ಬ್ಲೌಸ್ಗೆ ಡಿಸೈನ್ ಬರುತ್ತೆ, ಬಾರ್ಡರ್ ಅಂದ್ರೆ ಡಿಸೈನ್ ಹಾಕ್ತಾರೆ. ತುಂಬಾ ಚೆನ್ನಾಗಿದೆ ವೆರೈಟಿ ಇದು. ಇದ್ರ ಬೆಲೆ ಕೂಡ 1400 ಆಗಿರುತ್ತೆ ನೋಡಿ. ಇದ್ರಲ್ಲೂ ಕೂಡ ಕಲರ್ಸ್ಗಳು ತುಂಬಾ ಚೆನ್ನಾಗಿದೆ ಕಲರ್ಸ್ಗಳು.
ಓಕೆ,
ಇದೆಲ್ಲ ಬಂದು 1400.
ವೆರೈಟಿ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್.
ನಿಮ್ಗೆ ಯಾವ್ದಾದ್ರು ಲೈಕ್ ಆದ್ರೂ ಕೂಡ ಸ್ಕ್ರೀನ್ ಶಾಟ್ ಮಾಡಿ ಕಳ್ಸಿದ್ರು ಕೂಡ ನಾವು ನಿಮಗೆ ಡುಂಜೋ ಮುಖಾಂತರ ಬೇಕಂದ್ರೆ ಕಳ್ಸಿಕೊಟ್ಬಿಡ್ತೀವಿ. ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಒಂದು ಪ್ಪೋಚಂಪ್ಪಲ್ಲಿ ಡಿಸೈನ್ ಕೊಡ್ತಾ ಇದ್ದೀನಿ 1600 ರೂಪಾಯಿನಲ್ಲಿ.
ಸೂಪರ್ ಸರ್.
ಈ ಬಟ್ಟೆ ಅಂತೂ ಬಹಳ ಚೆನ್ನಾಗಿದೆ ಮೇಡಮ್.
1600. ಹಾಂ ಹಾಂ ಹಾಂ
1600 ರೂಪಾಯಿ. ಬಟ್ಟೆ ಅಂತೂ ಎಲಿಗೆಂಟ್ ಆಗಿದೆ, ಸೋಬರ್ ಆಗಿದೆ, ವಿತ್ ಪ್ಪೋಚಂಪ್ಪಲ್ಲಿ ಡಿಸೈನ್.
ಓಕೆ.
ಇದರಲ್ಲಂತೂ ವೆರೈಟಿ ಸಖತ್ತಾಗಿ ಬರ್ತೀನಿ, ನೋಡಿದಷ್ಟು ವೆರೈಟೀಸ್ ಕೊಡ್ತೀನಿ. ಇದರಲ್ಲಿ ಜಸ್ಟ್ ಅಬ್ಸರ್ವ್ ಮಾಡ್ತಾ ಹೋಗಿ, ನಿಮಗೆ ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ಈ ಸ್ಯಾರಿಯ ವಿಶೇಷತೆ ಏನಪ್ಪಾ ಅಂದರೆ ಇದೇನೆ.
1600 ರೂಪಾಯಿನಲ್ಲಿ beautiful selection.
Like ಇದು ಈ ಕಲರ್ಸ್ ನೋಡ್ತಾ ಅಂದ್ರಲ್ಲವ್ರ, ಅದರಲ್ಲೇ ಬಂದ್ಬಿಟ್ಟು ಲೈಟೆಡ್ ಶೇರ್ ಮಾಡಿದ್ರೆ ಸೂಪರ್ ಆಗಿ ಮಾಡಿದ್ರೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಅಂತ ಹೇಳಿದ್ರಿ ಸರ್?
1600 ಮೇಡಮ್, 1600 ರೂಪಾಯಿ ಆಗಿರುತ್ತೆ ನೋಡಿ.
1600 ರೂಪಾಯಿ, 1600.
ಇದೇ ಪೋಚಂಪಲ್ಲಿನಲ್ಲಿ ಇನ್ನೊಂದು ಹೊಸ ಡಿಸೈನ್, ಇದು ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನೋಡಿ, ಬಹಳ ಚೆನ್ನಾಗಿದೆ.
ಹಾಂ ಓಕೆ.
ಇದು ಬಂದು ಬಾರ್ಡರ್ ಎಲ್ಲ ರಿಚ್ ಆಗಿ ಬರುತ್ತೆ.
ಹಾಂ
ಇದು ಬಂದು ಟೋಟಲ್ ಸಾರಿ ಪ್ಪೋಚಂಪ್ಪಲ್ಲಿ,
ಓಕೆ, ಇದೆಲ್ಲ ಡಿಸೈನರ್ ಸಿಲ್ಕ್ಸ್ ಅಂತ ಹೇಳ್ಬೋದಲ್ಲ ಸರ್?
ಹೌದು, ಕಂಪ್ಲೀಟ್ ಸಾರಿ ಪ್ಪೋಚಂಪ್ಪಲ್ಲಿ ಇದು ನೋಡಿ,
ಯೂಶಲ್ ಆಗಿ ರೆಗ್ಯುಲರ್ ಅಲ್ಲದೆ ಸ್ವಲ್ಪ ಯುನೀಕ್ ಆ್ಯಂಡ್ ಡಿಸೈನಿಂಗಲ್ಲಿ ಮಾಡಿದ್ರೆ ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಬೋದು.
ಬಹಳ ಚೆನ್ನಾಗಿದೆ ಸರ್. ಇದೊಂದು 2-3 ಪೀಸ್ ಶಾಂಪಲ್ಗೋಸ್ಕರ ತೋರಿಸ್ತೀನಿ. ಇದ್ರಲ್ಲಿ 100-200 ಪೀಸ್ ಬೇಕಂದ್ರೂ ರೆಡಿ ಸ್ಟಾಕ್ ಇದೆ.
ರೆಡಿ ಸ್ಟಾಕ್ ಅದ. ಸೂಪರು.
ಇದು ಕೂಡ ನಿಮಗೆ 1600 ಬರುತ್ತೆ ನೋಡಿ.
1600. ಓಕೆ.
ಇದರಲ್ಲಿ ಇದೊಂದು ಸ್ಟೈಲ್,
ವಾ,
ಇದು ನೋಡಿ ಡಿಸೈನ್ ನೋಡಿ. ಈ ಸತಿ ಅಂತೂ ಮಸ್ತ್ ಡಿಸೈನ್ ತರಿಸಿದೀನಿ, ವೆರೈಟಿ ಸಖತ್ತಾಗಿದೆ ಈ ಸಲ, ಸಖತ್ತಾಗಿದೆ ಸಲ.
ಎಸ್, ಆಬ್ವಿಯಸ್ಲಿ ಪ್ರತಿ ಸಲ ನಮಗೆ ಹೊಸ ಹೊಸ ಕಲೆಕ್ಷನ್ಸ್ ಕೊಡಬೇಕು ಅಂದ್ಬಿಟ್ಟು ಫುಲ್ ತವ ಪಟ್ಟು ಕಲೆಕ್ಷನ್ಸ್ಗಳನ್ನ ಕೊಡ್ತಾ ಇದ್ರೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರ ಓನರ್ ಪ್ರಕಾಶ್ ಸರ್. ಅಂಡ್ ಇನ್ನೂ ಕೂಡ ಕಲೆಕ್ಷನ್ಸ್ ನೋಡ್ತಾ ಇದ್ದೀವಿ.
ಇದು ಕೂಡ 1600. ಇದು ಈ ಬಟ್ಟೆ ಅಂತೂ ಬಹಳ ಚೆನ್ನಾಗಿದೆ, ಸಾಫ್ಟ್ ಬಟ್ಟೆ, ಬ್ಯೂಟಿಫುಲ್ ಕ್ಲಾತ್, ತುಂಬಾ ಸಾಫ್ಟ್.
ಎಸ್,
ಇದು ಕೂಡ 1600. ವೆರೈಟೀಸ್ ಅಂತೂ ಸಖತ್ತಾಗಿ ಕೊಡ್ತೀನಿ ಈ ಸಲ ನಿಮ್ಗೆ ನೋಡಿ, ಖುಷಿ ಆಗ್ಬೇಕು ನೀವು ಆ ತರ ವೆರೈಟೀಸ್. ನೆಕ್ಸ್ಟ್ ನಿಮ್ಗೆ ಇದು ಕಡ್ಡಿ ಜಾರ್ಜೆಟ್, ಎಲ್ಲರೂ ಕೇಳ್ತಾ ಇದ್ರು, ಅದನ್ನು ಕೂಡ ಇದು ಕೂಡ 1600, 1600.
ಕಡ್ಡಿ ಜಾರ್ಜೆಟ್. ಎಸ್, 1600.
ಇದ್ರಲ್ಲಿ ವೆರೈಟೀಸ್ ಸಖತ್ತಾಗಿದೆ ನೋಡಿ. ಅಂದ್ರೆ ಇದು premier quality, normal quality ಅಲ್ಲ, ಕಡ್ಡಿ ಜಾರ್ಜೆಟ್ ಅಲ್ಲಿ ಹೆವಿ ಕ್ವಾಲಿಟಿ ಸಾರಿ,
Okay sir. ಹಾಂ, ಸೊ ಯೂಶಲಿ ರೆಗ್ಯುಲರ್ಲಿ ನನಗೆ ಪರ್ಸನಲ್ ಕಡ್ಡಿ ಜಾರ್ಜೆಟ್ ಅಂದರೆ ಇಷ್ಟ.
ತುಂಬಾನೇ.
ಸೊ ಅದಕ್ಕೆ ಅಂತ ಅಂದ್ಬಿಟ್ಟು ಸರ್ ಹತ್ರ ಹೇಳಿದ್ದೆ, ತುಂಬ ಜನ ಕೇಳ್ತಾ ಇದ್ರಿ. ಸೊ ಎಲ್ಲ ಲೈಕ್ ಸಬ್ಸ್ಕ್ರೈಬರ್ಸ್ ಕೇಳಿದ್ರಿಂದ ಒಳ್ಳೆ ಒಳ್ಳೆ ಕಡ್ಡಿ ಜಾರ್ಜೆಟ್ ಸಿಲ್ಕ್ ಸ್ಯಾರೀಸ್ಗಳನ್ನ ತಂದಿದ್ದಾರೆ. ಇದು ಬೇಕಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು. It's ಸೆಮಿ ಕಡ್ಡಿ ಜಾರ್ಜೆಟ್ ಅಂತ ಮೆನ್ಷನ್ ಮಾಡ್ಬೋದು.
ಹೌದು, ಇದು ಕೂಡ ಕಡ್ಡಿ ಜಾರ್ಜೆಟೇ ಬರುತ್ತೆ.
ಸೊ ಹಾಂ
ನೆಕ್ಸ್ಟ್ ನಾನು ನಿಮ್ಗೆ ಇನ್ನೊಂದು ಗ್ರ್ಯಾಂಡ್ ಸಾರಿ ತೋರಿಸ್ತೇನೆ ನೋಡಿ.
ಹಾಂ ಹಾಂ ಏನು ಸರ್ ರೇಂಜ್ ಇದು?
ಇದು ಕೂಡ 1600.
1600. ಓಕೆ.
1600. ಸುಮಾರು ವೆರೈಟೀಸ್ ಇದೆ ಸಲ ನೋಡಿ, ಮಸ್ತ್ ಡಿಸೈನ್.
ಸೊ 1000 ರುಪಿ, 250ಯಿಂದ 1000 ರೇಂಜಲ್ಲಿ 650 ರೇಂಜ್ ಸಖತ್ ಫೇಮಸ್.
ಹೌದು,
ಅದೇ ಥರ ಈ ಸತಿ ಬಂದ್ಬಿಟ್ಟು 1600 ತುಂಬಾ ಲೈಕ್ ಆ ಕಲೆಕ್ಷನ್ಸ್ ಯುನೀಕ್ ಆಗಿ ಮಾಡಿದ್ದೀರ.
1600 ರೇಂಜ್ ನಿಮಗೆ ತುಂಬಾ ಜಾಸ್ತಿ ಕೊಡ್ತಾ ಇದ್ದೀನಿ ನೋಡಿ. ಹೌದು ಹೌದು ಹೌದು, ನೋಡಿ ಕಲರ್ಸ್ ಅಂತ ಸಖತ್ತಾಗಿದೆ.
ಹಾಂ, ಎಸ್.
ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ.
ಸೊ ಆ ವಿಡಿಯೋ ನೋಡದೇ ಇರೋರು ಪ್ರತಿದಿನ ವಿಡಿಯೋ ಬರುತ್ತೆ, ಅದನ್ನು ಕೂಡ ಚೆಕ್ ಮಾಡಿ ಫ್ರೆಂಡ್ಸ್.
ಇದೆಲ್ಲ ಬಂದು ನಿಮಗೆ 1600
ಒಳ್ಳೆ ವೆರೈಟಿ, ಒಳ್ಳೆ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ.
ಐಟಮ್ ನೋಡಿ.
ಸೊ ಇನ್ನೂ ಕೂಡ ವೆರೈಟೀಸ್ ಕೊಟ್ಟಿದ್ದಾರೆ, Huge varieties.
ಇದೆಲ್ಲ ಬಂದು ನಿಮಗೆ 1600 varieties.
So ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ತೋರಿಸ್ತಾ ಇದೀನಿ 1800 ರುಪೀಸ್ ಒಂದು ಕಾಪರ್ ಬ್ರೊಕೇಡ್ ಸಾರಿ.
ಹಾಂ ಹಾಂ,
ಬಹಳ ಚೆನ್ನಾಗಿದೆ, ವೆರೈಟಿ ಆಗಿದೆ, ಗ್ರ್ಯಾಂಡ್ ಆಗಿದೆ ಸಾರಿ.
ಎಸ್,
ಇದು ಕಾಮನ್ ಆಗಿ ಬೇಕಾದ್ರೆ ನೀವು ರಿಸೆಪ್ಷನ್ಗೆ ಉಡ್ಬೋದು ಆ ತರ ಸಾರಿ.
ಉಡ್ಬೋದು.
ಈಗ ನಮಗೆ ತುಂಬಾ ಕಾಸ್ಟ್ಲಿ ಸಾರಿ ತಗೊಳ್ಳಿಕ್ಕಾಗಲ್ಲ, ಆ ತರದವ್ರು ಬೇಕಾದ್ರೆ ಇದನ್ನ ಆರಾಮಾಗಿ ನೀವು ರಿಸೆಪ್ಷನ್ಗೆ ಉಡ್ಬೋದು ಸಾರಿ.
ಓಕೆ. ಹಾಂ,
ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ, ಎರಡು ತರ ಇದೆ, ಕೊಡ್ತೀನಿ ನೋಡಿ.
ಹ್ಞೂ,
ಇದ್ರ ಬೆಲೆ ಬಂದು 1800 ರೂಪಾಯಿ ಆಗಿದೆ.
ವಾವ್.
ನೋಡಿ, ಕಲರ್ಸ್ ಅಂತೂ ಸೂಪರ್ ಇದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ. ನೋಡಿ, ಇದಂತೂ ಪಿಂಕ್ ಜರಿ,
ಹಾಂ, ಎಸ್, ಇದು ರಿಸೆಪ್ಷನ್ ಸ್ಯಾರಿ ಇತ್ಲೇ ಫೇಮಸ್.
ವೆರೈಟಿ ಆಫ್ ಕಲೆಕ್ಷನ್ಸ್ ಇದು.
ಹ್ಞೂ
1800 ರೂಪಾಯಿಗೆ ತುಂಬಾ ಚೆನ್ನಾಗಿದೆ ವೆರೈಟಿ.
ಹ್ಞೂ.
ಇದರಲ್ಲಿ ನಿಮಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ. 1600 ರುಪೀಸ್ಗೆ ಈ ವೆರೈಟಿ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಸರ್, ಇವಾಗ 10 ಪೀಸು ಅಂದರೆ ಇದೇ ಪ್ರೈಸಲ್ಲಿ ತೊಗೊಬೇಕಾ, ಇಲ್ಲ ಯಾವ ಪ್ರೈಸಲ್ಲಿ ಬೇಕಾದರೂ ಮಿಕ್ಸ್ ಮ್ಯಾಚ್ ಮಾಡಿ 10 ಪೀಸ್?
ಯಾವ ಪ್ರೈಸ್ 450 ಅಂಡ್ ಎಬೋ, 450 ರೂಪಾಯಿ ಮೇಲೆ ಯಾವುದೇ ಸಾರಿ ನೀವು ತಗೊಂಡ್ರು ಕೂಡ, ಮಿಕ್ಸ್ ಮ್ಯಾಚ್ ಮಾಡಿ ತಗೊಂಡ್ರು ಕೂಡ ನಿಮಗೆ 10% ಡಿಸ್ಕೌಂಟ್ ಕಾಮನ್ ಆಗಿ ಸಿಕ್ಕತ್ತೆ.
ಹಾಂ,
ಜೊತೆಗೆ 450 ರೂಪಾಯಿ ಮೇಲ್ಪಟ್ಟಿನ ಸಾರಿ 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ ನೋಡಿ, ಇಲ್ಲೊಂದ್ ಎರಡು ಕೌಂಟರ್ನ ಇಟ್ಬಿಟ್ಟಿದ್ರಿ. ಈ ಕೌಂಟರ್ ಯಾವ ಸಾರಿ ಬೇಕಾದ್ರೂ ಒಂದ್ ಸಾರಿ ಗಿಫ್ಟ್, ಅದು ಕೂಡ ನಾನು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ.
ವಾವ್,
ನಮ್ಮ ಕಸ್ಟಮರ್ಗೋಸ್ಕರ ನಾನು ಏನ್ ಬೇಕಂದ್ರೂ ಮಾಡ್ತೀನಿ.
ಸೂಪರ್.
ಜೊತೆಗೆ ಇನ್ನೊಂದೇನಂದ್ರೆ ಎವ್ರಿ ವಿಡಿಯೋ ಹೇಳ್ತಾ ಇರ್ತೀನಿ, ನನಗೆ ಬೆಲೆ ಕಡಿಮೆ ಬಂದ್ರೆ ನಮ್ಮ ಕಸ್ಟಮರ್ಗೂ ಕೂಡ ಬೆಲೆ ಕಡಿಮೆನೇ ಕೊಡ್ತಾವೆ.
ಬೆಲೆ ಕಡಿಮೆ ಮಾಡಿಬಿಡ್ತಾನೆ. Yes,
ಇದೆಲ್ಲ ಬಂದು ನಿಮಗೆ 1800 ರೂಪಾಯಿ ಮಾತ್ರ ಆಗಿರುತ್ತೆ
wow, super sir. So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬನ್ನಿ ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ಇಲ್ಲಿವರೆಗೂ ನಾನು ನಿಮಗೆ 1000 ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಅಪ್ ಟು ಬಿಲೋ 2000 ರುಪೀಸ್, ಅಂದ್ರೆ 1000 ರೂಪಾಯಿಂದ 2000 ರೂಪಾಯಿ ಒಳಗಡೆ ನಮ್ಮಲ್ಲಿ ಏನೇನು ಬರುತ್ತೆ ಅದೆಲ್ಲ ಸಾರೀಸ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಹಾಂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.